ದಾಳಗಳು, ದಾಳಗಳು, ಈ ದಾಳಗಳನ್ನು ಸಾಮಾನ್ಯವಾದ ದಾಳಗಳೆಂದು ತಿಳಿದಿರುವೆಯಾ ಮೂಢ? ಈ ದಾಳಗಳು ಸಾಮಾನ್ಯವಾದ ದಾಳಗಳಲ್ಲವೋ? ಈ ದಾಳಗಳಿಂದಾಗಿ ಪಾಂಡವರು ತಮ್ಮ ಸರ್ವಸ್ವವನ್ನು ಕಳೆದುಕೊಂಡು ಕಾಡಿನ ಪಾಲಾಗಿದ್ದು ಈ ದಾಳಗಳೇ. ಸಭೆಯಲ್ಲಿ ಸರ್ವರ ಸಮಕ್ಷಮದಲ್ಲಿ ಧರ್ಮರಾಯನ ಸಮೇತ ಭೀಮ, ಅರ್ಜುನ, ನಕುಲ, ಸಹದೇವ ಈ ಐವರು ಸರ್ವರ ಸಮಕ್ಷಮದಲ್ಲಿ ತಲೆಬಾಗಿ ಕೊಳ್ಳರಿಸುವಂತೆ ಮಾಡಿದ್ದು ಈ ದಾಳಗಳೇ. ದ್ರೌಪದಿ ವಸ್ತ್ರಾಪರಣಕ್ಕೆ ಪ್ರೇರಣೆಯನ್ನ ನೀಡಿದ್ದು ಈ ದಾಳಗಳೇ. ಅನೇಕ ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೆ ಕಾರಣವಾಗಿದ್ದು ಈ ದಾಳಗಳೇ. ಮುಂದೆ ನಡೆಯುವ ಘೋರ ಯುದ್ಧದಲ್ಲಿ ಭೀಮನು ದುಶ್ಯಾಸನ ಒಡಲನ್ನು ಬಗೆದು ಆತನ ಬಿಸಿ ರಕ್ತದಿಂದ ಪಾಂಚಾಲಿಯ ಬಿರುಮಡಿಯನ್ನ ಕಟ್ಟಲಿಕ್ಕೆ ಪ್ರೇರಣೆಯನ್ನ ನೀಡಿದ್ದು ಈ ದಾಳಗಳೇ. ಮುಂದೆ ನಡೆಯುವ ಗದಾಯುದ್ಧದಲ್ಲಿ ಭೀಮನು ತನ್ನ ಗದಾದಂಡದಿಂದ ದುರ್ಯೋಧನ ತೊಡೆಯನ್ನು ಮುರಿದು, ದುರ್ಯೋಧನ ತನ್ನ ತೊಡೆಯನ್ನು ಮುರಿದುಕೊಂಡು ಧರೆಯ ಮೇಲೆ ಬಿದ್ದು ವಿಲವಿಲನೆ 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 ನರಳಾಡಿ ಒದ್ದಾಡಿ ಸಾಯುವುದಕ್ಕೂ ಕಾರಣವಾಗುವುದು ಈ ದಾಳಗಳೇ. ಇಷ್ಟೆಲ್ಲ ಕೃತ್ಯಗಳಿಗೆ ನಾಂದಿಯಾಡಿದ ಈ ದಾಳಗಳನ್ನು ಸಾಮಾನ್ಯವಾದ ದಾಳಗಳೆಂದು ತಿಳಿದಿರುವೆಯಾ ಮೂಢ? ಕೇಳು. ದಾಳಗಳಲ್ಲವೋ ಮರುಳೇ, ಇವುಗಳು ದಾಳಗಳಲ್ಲವೋ.
ಜಾಲಗಳಲ್ಲವೋ ಮರುಳೇ, ಇವುಗಳು ಜಾಲಗಳಲ್ಲವೋ? ಜನ್ಮದಾತನನ್ನೊಳಗೊಂಡ ಎನ್ ಅನುಜರ ದೇಹದ ಮೂಳೆಗಳು. ದುರ್ಯೋಧನ, ಜನ್ಮದಾತನನ್ನೊಳಗೊಂಡ ಎನ್ ಅನುಜರ ದೇಹದ ಮೂಳೆಗಳು, ಮೂಳೆಗಳು.
ಮೂಳೆಗಳು.
ಜನ್ಮದಾತನನ್ನೊಳಗೊಂಡ ಎನ್ ಅನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು. ಜಾಲಗಳಲ್ಲವೋ ಮರುಳೇ, ಇವುಗಳು ಜಾಲಗಳಲ್ಲವೋ? ದುರ್ಯೋಧನ, ನನ್ನ ತಂದೆ ತಮ್ಮಂದಿರ ಗೋಳು ಮುಂದೆ ನಿನ್ನ ಕುರು ವಂಶವೇ ಹಾಳು ದ್ರೋಹಿ. ನನ್ನ ತಂದೆ ತಮ್ಮಂದಿರ ಗೋಳು ಮುಂದೆ ನಿನ್ನ ಕುರು ವಂಶವೇ ಹಾಳು. ಕಾಲ ಸರ್ಪವನ್ನು ತುಳಿದೆಚ್ಚರಿಸಿದ ಕೂಡ ಕೌರವನ ಕೇಳೋ. ನಾಳೆ ನಡೆಯಲಿಹ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು. ನಾಳೆ ನಡೆಯಲಿಹ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನೆ ಕೇಳು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನೆ ಕೇಳು. ಗದಾಯುದ್ಧವನ್ನೇ ಏರ್ಪಡಿಸಿ, ಗದಾಯುದ್ಧವನ್ನೇ ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ಆ ಗದಾಯುದ್ಧವನ್ನೇ ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ, ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ. ಜಾಲಗಳಲ್ಲವ ಮರುಳೇ, ಇವುಗಳು ಜಾಲಗಳಲ್ಲವೋ? ಜಾಲಗಳಲ್ಲವ ಮರುಳೇ, ಇವುಗಳು ಜಾಲಗಳಲ್ಲವೋ? ಜನ್ಮದಾತನನ್ನೊಳಗೊಂಡ ಎನ್ ಅನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು. ಜಾಲಗಳಲ್ಲವ ಮರುಳೇ, ಇವುಗಳು ಜಾಲಗಳಲ್ಲವೋ? ಜಾಲಗಳಲ್ಲವೋ? ಜಾಲಗಳಲ್ಲವೋ?
ಸೌಬಲರಾಜ ಶಕುನಿ, ಅಂದು ನಿನ್ನ ಸಹೋದರ ಮುಂದೆ ನೀನು ಮಾಡಿದ ಶಬ್ದ ಏನಾಯಿತು? ಏನಾಯಿತು? ಏನಾಯಿತು?
ಸಾಕು!
ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ ಸಾಕು. ಏನೀ ಕುಹಕ ಕಂಠದ ಕರ್ಕಶ ಕೇಕೆ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ. ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷೀಕತೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳೆಲ್ಲರ ಸರಸ ಸಲ್ಲಾಪ. ದುರ್ಯೋಧನ, ದುರ್ನೀತ, ದುರ್ಜಾತ, ದುರ್ಳ ದುರ್ಯೋಧನನೇ, ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಆ ಚಿತ್ರ ವಿಚಿತ್ರವಾದ ಭಯಾನಕ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ, ನನ್ನ ಗುಂಡಿಗೆಯು 100 ಈಟಿಗಳಿಂದ ಒಮ್ಮೆಲೆ ಮೀಟಿದಂತಾಗಿ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈಕಾಲುಗಳು ಕಂಪಿಸುತ್ತಿರುವುದು, ನನ್ನ ಈ ದೇಹವೆಲ್ಲವೂ ಕ್ರೋಧಾಗ್ನಿ ಜ್ವಾಲೆಯಿಂದ ಧಗಧಗನೆ ಧಗಧಗನೆ ದಹಿಸುತ್ತಿರುವುದು ದುರ್ಯೋಧನ, ಧಗಧಗನೆ ದಹಿಸುತ್ತಿರುವುದು. ಧಗಧಗನೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಧಗಧಗನೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಅಲ್ವಿದ ಲಾವ ಎಲ್ಲೆಲ್ಲೂ ಉಳಿಯುವರಂತೂ ಈ ಕುರುವಂಶ ಜ್ಯೋತಿ. ಅಲ್ವಿದ ಲಾವ ಎಲ್ಲೆಲ್ಲೂ ಉಳಿಯುವರೆಂತೋ ಈ ಕುರುವಂಶ. ಧಗಧಗ ಧಗಧಗ ಧಗಧಗನೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ ದುರ್ಯೋಧನ. ಸೋಲಿಸಿ ಅರ್ಜುನ ಪುರಪತಿ ತಂದನು ಹಸ್ತಿನಾವತಿಯ ಸೆರೆಯೊಳಗಿಟ್ಟನು ಆಕಿ. ಸೋಲಿಸಿ ಅರ್ಜುನ ಪುರಪತಿ ತಂದನು ಹಸ್ತಿನಾವತಿಯ ಸೆರೆಯೊಳಗಿಟ್ಟ ಅಣ್ಣ ತಮ್ಮಂದಿರು ನೂರ್ವರು ನಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮ ಒದಗಿ
ಸೇಡು, ಸೇಡು, ಸೇಡು.
ದುರ್ಯೋಧನ, ಅಂದು ಆ ನನ್ನ ಹತಭಾಗ್ಯ ಸಹೋದರರಿಗೆ ಒಂದು ದಿನಕ್ಕೆ ಒಂದೇ ಒಂದು ಹಿಡಿ ಅನ್ನ, ಒಂದು ಹೊಳಲೆ ನೀರನ್ನು ಕೊಡುತ್ತಿದ್ದೆಯೋ ಪಾಪಿ ದುರ್ಯೋಧನ. ಆ ಹಿಡಿ ಅನ್ನ ಒಳಲೆ ನೀರಿನಿಂದ ನಮ್ಮಗಳ ಒಡಲು ತುಂಬುತ್ತಿರಲಿಲ್ಲವೋ ಪಾಪಿ ದುರ್ಯೋಧನ, ನಮ್ಮಗಳ ಒಡಲು ತುಂಬುತ್ತಿರಲಿಲ್ಲ. ಆ ಸಮಯದಲ್ಲಿ ಆ ನನ್ನ ಎಲ್ಲ ಹತಭಾಗ್ಯ ಸಹೋದರರು ಒಂದೆಡೆ ಸೇರಿ ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕೆಂದು ಶಕುನಿ ನೀನೊಬ್ಬನೇ ಈ ಇಡೀ ಅನ್ನ ಒಳೆ ನೀರನ್ನು ಉಂಡು ದುರ್ಯೋಧನ ಮೇಲೆ ಹಗೆ ತೀರಿಸಿಕೊಳ್ಳಬೇಕೆಂದು ನಿಶ್ಚಯಿಸಿ ಆ ಹಿಡಿ ಅನ್ನ ಒಳಲೆ ನೀರನ್ನು ಸಂಪೂರ್ಣವಾಗಿ ನಮಗಿತ್ತು. ಅವರೆಲ್ಲರೂ ಪ್ರತಿನಿತ್ಯವೂ ಉಪವಾಸ ಮಾಡಿ ಪ್ರತಿದಿನವೂ ನಿನ್ನನ್ನು ಶಪಿಸುತ್ತಾ, ಪ್ರತಿದಿನವೂ ನಿನ್ನನ್ನು ಶಪಿಸುತ್ತಾ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹಸಿವು ಬಾಯಾರಿಕೆಗಳಿಂದ ಮೃತರಾದರು ದುರ್ಯೋಧನ, ಹತರಾದರು. ಆ ದಾರುಣ ದೃಶ್ಯವು ಎಂದಿಗೂ ಸಹ ನನ್ನ ಸ್ಮೃತಿ ಪಟಲದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರವಾದ ಬಡಬಾಕಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶವಾಗಿರುವ ನನ್ನೀ ದೇಹವನ್ನು ಅಣು ಅಣುವಾಗಿ ಚಿತ್ರ ಚಿತ್ರವಾಗಿ ತುಂಡರಿಸಿ ನೋಡಿದರು ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಎಚ್ಚರಿಕೆಗಳ ಹೊರತಾಗಿ ದುರ್ಯೋಧನ, ಬೇರೆ ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲವೋ ದುರ್ಯೋಧನ, ನನ್ನಲ್ಲಿ ಉಳಿದಿಲ್ಲವೋ. ದುಷ್ಟ ದುರ್ವಿಧಿಯ ಹಟ್ಟಾಸದಿಂದ ಮೆರೆಯುತ್ತಿರುವ ದುರ್ಲ ದುರ್ಯೋಧನನೇ, ಏನು ನಾವೇನು ಸಾಮಾನ್ಯರೇ? ನಾವು ಸಹ 99 ಮಂದಿ ಸಹೋದರರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಇಂತಹ ದಿವ್ಯ ಸಿಂಹಾಸನ ಮೇಲೆ ದಿವ್ಯ ಸಿಂಹಾಸನ ಮೇರಿ ನನ್ನ ಸಹೋದರರೊಳಗೊಂಡು ಸಮಸ್ತ ಸಾಮಂತ ರಾಜರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನು ಓಲೈಸಿಕೊಂಡು ರಾಜ್ಯ ಭಾರವನ್ನು ಮಾಡಬಹುದಾಗಿತ್ತು ದುರ್ಯೋಧನ, ರಾಜ್ಯಭಾರವನ್ನು ಮಾಡಬಹುದಾಗಿತ್ತು. ಹೇ ಪಾಪಿ ದುರ್ಯೋಧನ, ನಿನ್ನಿಂದಾಗಿ ಈ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು ದುರ್ಯೋಧನ, ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ ದುರ್ಯೋಧನ. ಅಂತೆಯೇ ನಾನು ನನ್ನ ಸಹೋದರಿಗಿತ್ತ ಮಾತಿನಂತೆ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರನನ್ನು, ಅದರಲ್ಲೂ ಸೋದರ ಮಾವನೆಂಬ ಕರುಣೆಯನ್ನು ತೋರದ ನಿನ್ನಂತಹ ನಯವಂಚಕ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯ ನಾಡನುಡಿಗಳಂತೆ ಅಡಿಗಡಿಗೂ ಅಡಿಗಡಿಗೂ ನಿನ್ನನ್ನು ಅಡ್ಡಗಟ್ಟಿ ಹಸ್ತಿನಾವತಿಯ ರಕ್ತ ಸಿಂಹಾಸನ ರಕ್ತದ ಕೋಡಿಯಲ್ಲೇ ಮುಳುಗಿಸುವನು.
ಅಣ್ಣ ಅಣ್ಣ
ನನ್ನ ಭಾಗ್ಯ ಸಹೋದರರೇ, ಅಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರೋ.
ಬದುಕಿರುವೆನು ಇನ್ನು ನಿನಗಾಗಿಯೇ, ನಿನ್ನಯ ಸಲುವಾಗಿಯೇ. ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ಆ ದುರುಳ ದುರ್ಯೋಧನ 99 ಮಂದಿ ಸಹೋದರರ ಚಿನ್ನ ರುಂಡಗಳಿಂದ ನರಕದಲ್ಲಿರುವ ನಿಮಗೆ ನಿರಾಜನನ್ನು ಮಾಡಿಸುವೆನು, ಅಳಬೇಡಿರಿ. ದುರ್ಯೋಧನ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗತಕ್ಕಂತಹ ಹಿಂಸೆ ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು, ಗುರು ಹಿರಿಯ ರಕ್ತಗಳಿಂದ ಕಳಂಕಿತನಾಗಿ, ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಒಂದೇ ಒಂದು ನಿಟ್ಟಿಸುವಂತ ಮಾಡಿ ನೇರವಾಗಿ ನರಕದ ಮಾರ್ಗವನ್ನೇ ಇಡಿಸುವೆ, ನರಕದ ಮಾರ್ಗವನ್ನೇ ಇಡಿಸುವೆ.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ.
ಶಕುನಿ!
ಓ ಕೌರವೇಶ್ವರ, ನಿನಗೆ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನ.
ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಈಗಾಗಲೇ ತಮ್ಮ ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಹೊರಟೆಂದು ದೂತನು ಈಗಾಗಲೇ ಸಮಾಚಾರವನ್ನು ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸಿಲ್ಲ ಮಾವ.
ಮತ್ತೆ?
ದುರ್ಯೋಧನು ಅಸಹಾಯಕ ಶೂರನು.
ಆಹಾ.
ತನ್ನೆರಡು ತೋಳ್ಬಲಗಳಿಂದ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ.
ಹೌದು ಹೌದು.
ಆದರೆ ಜ್ಞಾತಿ ಹಿಂಸೆ, ಸ್ವಯೂತ ಕಲಹ ಉಚಿತವೇ ಮಾವ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ಅವನ ಮಾತನ್ನು ನಿರಾಕರಿಸಿದೆನು.
ಆ ಕ್ಷತ್ರಿಯರು, ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು, ಅವನ ಮಾತು ಪರಿಗ್ರಹವೆಲ್ಲ ಬಿಡು ಬಿಡು ದುರ್ಯೋಧನ.
Dushassana. ಅಣ್ಣ! ಅಣ್ಣ! ಅಣ್ಣ ನಾನು ನೋಡಿಕೊಂಡೆ ಕೃಷ್ಣ ಚೋರ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಣ್ಣ ನಾನು ನೋಡಿಕೊಂಡೆ ಕೃಷ್ಣ ಚೋರ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಕೃಷ್ಣ ಗೈದ ಕಾರ್ಯ ಎಲ್ಲವೂ ನೋಡಲು, ಸೋದರ, ಕೃಷ್ಣ ಗೈದ ಕಾರ್ಯ ಎಲ್ಲವೂ ನೋಡಲು, ಕೃಷ್ಣ ಗೈದ ಕಾರ್ಯ ಎಲ್ಲವೂ ನೋಡಲು ನಿಲ್ಲದೆ ಮನವು ತಲ್ಲಣಿಸುತ್ತಿಹುದು. ನಿಲ್ಲದೆ ಮನವು ತಲ್ಲಣಿಸುತ್ತಿಹುದು. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಚೋರ, ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ವಿದುರನ ಮನೆಯೊಳ್ ಕೃಷ್ಣನು ತಿಂಡಿಯ ಅಣ್ಣ.
ಸಹೋದರ,
ವಿದುರನ ಮನೆಯೊಳ್ ಕೃಷ್ಣನು ತಿಂಡಿಯ, ವಿದುರನ ಮನೆಯೊಳ್ ಕೃಷ್ಣನು ತಿಂಡಿಯ ಮುದಾದಿಂಬೊಜಿಸಿ ನಾಳೆ ಬರ್ಪನಂತೆ, ಮುದಾದಿಂಭಜಿಸಿ ನಾಳೆ ಬರ್ಪನಂತೆ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಚೋರ, ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಣ್ಣ,
ಕೃಷ್ಣನು ಹಸ್ತಿನಾವತಿಗೆ
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು.
ನಾಳೆ ನಮ್ಮ ರಾಜ್ಯಸಭೆಯಲ್ಲಿ
ನಾಳೆ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ.
ಕೃಷ್ಣನು ಹಸ್ತಿನಾವತಿಗೆ ಹೋಗು ಸಹೋದರ, ಕೃಷ್ಣನಿಗೆ ಅತಿಥಿ ಸತ್ಕಾರ ಸಿದ್ಧ ಮಾಡು.
ಅಣ್ಣ, ಅಗ್ರಜಾನ್ವಿತ ಕೇಳ್ ಯದುನಂದನನು, ಅಗ್ರಜಾನ್ವಿತ ಕೇಳ್ ಯದುನಂದನನು, ದಾರಿದ್ರಾನ್ವಿತ ವಿದುರ ಗೆಳೆಯನನ್ ಸಂಧಿಸಲ್, ದಾರಿದ್ರಾನ್ವಿತ ವಿದುರ ಗೆಳೆಯನನ್ ಸಂಧಿಸಲ್ ಗಗನ ಕುಟೀರಕ್ಕೆ ಪೋಗಿರ್ಪನೈ, ಗಗನ ಕುಟೀರಕ್ಕೆ ಪೋಗಿರ್ಪನೈ, ಸಹಿಸಲ ಸದಳವು ಎನಗೆ ಅಗ್ರಜ. ಅಣ್ಣ, ಆ ದರ್ಪಿತ ಗೋಪಾಲಕನು ನಮ್ಮ ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ.
ಆ ದರ್ಪಿತ ಗೋಪಾಲ ನಮ್ಮ ಸತ್ಕಾರವನ್ನು
ಈಗಾಗಲೇ ಆ ವಿದುರನ ಮುರುಕು ಈಗಾಗಲೇ ರಾಜಪ್ರಾಸಾದವನ್ನು ದಾಟಿ ಆ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವೆನು.
ರಾಜಪ್ರಾಸಾದವನ್ನು ದಾಟಿ ನೋಡಿದೆಯೋ ಎಷ್ಟೊಂದು ಅವಹೇ.
ನೋಡಿದೆಯೋ ಎಷ್ಟೊಂದು ಅವಹೇಳನ.
ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಮತ್ಯಾರು?
ಈ ದಿನ ಆತನ ಸತ್ಕಾರವನ್ನು
ಈ ದಿನ ಆತನ ಸತ್ಕಾರವನ್ನು ಸಿದ್ಧಪಡಿಸು, ಸ್ವೀಕರಿಸು.
ಸ್ವೀಕರಿಸಿ.
ನಾಳೆ
ಈ ದಿನ ಆತನ ಸತ್ಕಾರವನ್ನು ಮುಗಿಸಿಕೊಂಡು
ಈ ದಿನ ಆತನು ಸತ್ಕಾರವನ್ನು ಮುಗಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು.
ನಾಳೆ ನಮ್ಮ
ಅಣ್ಣ, ದುರಾತ್ಮರಾದ ಪಾಂಡವರ ಸಂಧಿ ನಮಗೆ ಸಲ್ಲದು.
ಮದವ ಮುರಿವೆ ಈ ಕ್ಷಣ,
ದುರಾತ್ಮರಾದ ಪಾಂಡವರ ಮದವ ಮುರಿವೆ ಈ ಕ್ಷಣ.
ಸೋದರ.
ದುರಾತ್ಮರಾದ ಪಾಂಡವರ ಮದವ ಮುರಿವೆ ಈ ಕ್ಷಣ. ಪುಂಡರನ್ನು ಭೇದಿಸಿ ಜಯಗಳಿಸಿ ಮೆರವೆನ. ಪುಂಡರನ್ನು ಭೇದಿಸಿ ಜಯಗಳಿಸಿ ಮೆರವೆನ. ದುರಾತ್ಮರಾದ ಪಾಂಡವರ ಮದವ ಮುರಿವೆ ಈ ಕ್ಷಣ.
ಮುದತಿ ಬರುವ.
ಮುದದಿ ಬರುವ ಅಧಮರನ್ನು ತುಂಡು ತುಂಡು ಗೈಯುವೆ ಅಣ್ಣ.
ಭಲೆ.
ದುರಾತ್ಮರಾದ.
ದುರಾತ್ಮರಾದ ಪಾಂಡವರ ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ.
ಆ ರಾಯಭಾರಿಯಾಗಿ ಬಂದಿರೋ ಕೃಷ್ಣನಿಗೆ.
ಆ ರಾಯಭಾರಿಯಾಗಿ ಬಂದಿರುವ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು, ಒಪ್ಪದು, ಒಪ್ಪಲಾಗದು.
ಹಿಂಗೋಗು.
ಸಹೋದರ, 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 ಸಹೋದರ.
ದುಶ್ಯಾಸನ, ದುಶ್ಯಾಸನ.
ಅಭಿಮಾನಶಾಲಿ.
ಅಭಿಮಾನ ಶೂನ್ಯತೆಯಿಂದ.
ಅಭಿಮಾನಶಾಲಿಯ ಈ ಕಡೆ ಆ ಕಡೆ ನೋಡ್ಬಾರ್ದು.
ಅಭಿಮಾನಿಶಾಲಿಯಾದ.
ಶಕುನಿ ಏನನ್ನ ಮಾಡ್ದಲ್ಲಿ.
ನನ್ನ ಕಡೆ ನೋಡ್ಬಾರ್ದು, ನಾನು ದುಶ್ಯಾಸನ ಅನ್ನೋದು ಅಷ್ಟೇ.
ಅವ್ರು ಏನನ್ನ ಮಾಡ್ತಿರ್ತಾರೆ.